ಹಾಂ, ಶುರು ಮಾಡಿ.
ನನ್ನ ಹೆಸರು ಪ್ರತೀಕ್ಷಾ ಪ್ರಕಾಶ್ ಬೆಳಕಟ್ಟಿ. ನಾನು 8ನೇ ಕ್ಲಾಸಿನಲ್ಲಿ ಓದುತ್ತಿದ್ದು, ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ರಾಮಾಪುರ್. ನಮ್ಮ ವಿಷಯ ವಿಜ್ಞಾನ. ನಮ್ಮ ವಿಜ್ಞಾನ ಪಾಠದಲ್ಲಿರುವಂಥ ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದಲ್ಲಿ ಆಧುನಿಕವಾಗಿ ಬಂದಿದ್ದು ಎರಡು ವಿಧಾನಗಳು ನೀರಿನಲ್ಲಿ. ಅವು ಹನಿ ನೀರಾವರಿ ವಿಧಾನ ಮತ್ತು ತುಂತುರು ನೀರಾವರಿ ವಿಧಾನ. ನಾನು ಮಾಡಿಕೊಂಡು ಬಂದಿರುವುದು ಹನಿ ನೀರಾವರಿ ವಿಧಾನ. ಹನಿ ನೀರಾವರಿ ವಿಧಾನ ಮಾಡುವುದರಿಂದ ಬೆಳೆಗಳು ಚೆನ್ನಾಗಿ ಬರುತ್ತವೆ ಮತ್ತು ನೀರು ಉಳಿಯುತ್ತದೆ. ಇದು ಬಾವಿಯಿಂದ ನಾವು ನೀರು ಹೊತ್ತು ತಂದು ಹಾಕಬೇಕಾಗುತ್ತದೆ. ಅದರಿಂದ ನಾವು ಸುಲಭ ಮಾಡಿಕೊಳ್ಳುವುದರಿಂದ ಅದಕ್ಕೆ ಮೋಟಾರ್ ಹಾಕಿ ಮತ್ತು ಅದಕ್ಕೆ ಪೈಪ್ ಕನೆಕ್ಷನ್ ಕೊಟ್ಟು, ಪೈಪ್ ಕನೆಕ್ಷನಿಂದ ಮೇನ್ ಪೈಪ್ಗೆ ಕನೆಕ್ಷನ್ ಕೊಟ್ಟು, ಆ ಮೇನ್ ಪೈಪ್ ಕನೆಕ್ಷನಿಂದ ಡ್ರಿಪ್ಪಿನ ಪೈಪ್ಗಳಿಗೆ ಕನೆಕ್ಷನ್ ಕೊಟ್ಟು ಸೀದಾ ಸಸ್ಯಗಳ ಬೇರುಗಳಿಗೆ ನೀರು ಹೋಗುವಂತೆ ಮಾಡಿಕೊಳ್ಳುತ್ತೇವೆ. ಮತ್ತು ಈ ಅತಿ ನೀರು ಹೋದರೆ, ಅತಿ ನೀರು ಹಾಯಿಸಿದರೆ ಬೆಳೆಗಳು ಮತ್ತು ಬೆಳೆಗಳಿಗೆ ಕೊಳೆಯುತ್ತವೆ ಬೆಳೆಗಳು ಮತ್ತು ಸಸ್ಯಗಳು ನಾಶವಾಗುತ್ತವೆ ಅತಿ ಹೆಚ್ಚು ನೀರು ಇದ್ದರೆ. ಅದಕ್ಕೆ ಸಸ್ಯಗಳಿಗೆ ಎಷ್ಟು ಪ್ರಮಾಣದ ನೀರು ಬೇಕೋ ಅಷ್ಟು ಪ್ರಮಾಣದ ನೀರನ್ನು ಉಳಿಸಲು ಹನಿ ನೀರಾವರಿ ವಿಧಾನವನ್ನು ನಾವು ಬಳಸಿಕೊಳ್ಳುತ್ತೇವೆ. ಹನಿ ನೀರಾವರಿ ವಿಧಾನ ಮಾಡುವುದರಿಂದ ನೀರು ಉಳಿಯುತ್ತದೆ ಮತ್ತು ಸಸ್ಯಗಳನ್ನು ಚೆನ್ನಾಗಿ ಬೆಳೆಯುತ್ತವೆ. ಇವು ಹನಿ ನೀರಾವರಿ ವಿಧಾನವು ನಮ್ಮ ಆಧುನಿಕವಾಗಿ ಬಂದಿದ್ದು, ಅದು ಆಧುನಿಕವಾಗಿ ಬಂದಿದ್ದರಿಂದ ಇದನ್ನು ನಮ್ಮ ಈ ಹೊಲ ಗದ್ದೆಗಳಲ್ಲಿ ಹನಿ ನೀರಾವರಿ ವಿಧಾನ ಮಾಡುತ್ತೇವೆ ಮತ್ತು ತುಂತುರು ನೀರಾವರಿ ವಿಧಾನ ಮಾಡುತ್ತೇವೆ. ತುಂತುರು ನೀರಾವರಿ ವಿಧಾನ ಮಾಡುವುದರಿಂದಲೂ ಸಸ್ಯಗಳು ಚೆನ್ನಾಗಿ ಬೆಳೆಯುತ್ತವೆ. ಆದರೆ ಅತಿ ಹೆಚ್ಚು ನೀರು ಹೋದರೆ ಸಸ್ಯಗಳು ಚೆನ್ನಾಗಿ ಬೆಳೆಯುವುದಿಲ್ಲ, ಅವುಗಳು ನಾಶವಾಗಿ ಹೋಗುತ್ತವೆ. ಅದರಿಂದ ಸೀದಾ ಸೀದಾ ಸಸ್ಯಗಳ ಬೇರುಗಳಿಗೆ ನೀರು ಹೋಗಲು ಹನಿ ನೀರಾವರಿ ವಿಧಾನ ನಾವು ಆಯ್ಕೆ ಮಾಡಿಕೊಳ್ಳುತ್ತೇವೆ. ಹನಿ ನೀರಾವರಿ ವಿಧಾನ ಮಾಡುವುದರಿಂದ ಸೀದಾ ಸಸ್ಯಗಳ ಬೇರುಗಳಿಗೆ ನೀರು ಹೋಗುತ್ತದೆ ಮತ್ತು ನೀರು ಹೋಗುವುದರಿಂದ ಅವಕ್ಕೆ ಎಷ್ಟು ಪ್ರಮಾಣದ ನೀರು ಬೇಕೋ ಅಷ್ಟು ಪ್ರಮಾಣದ ನೀರನ್ನು ನಾವು ಒದಗಿಸುತ್ತೇವೆ. ಇದರಿಂದ ಸಸ್ಯಗಳು ಚೆನ್ನಾಗಿ ಬೆಳೆಯುತ್ತವೆ ಮತ್ತು ನಮಗೆ ಚೆನ್ನಾಗಿ ಫಲವನ್ನು ಕೊಡುತ್ತೇವೆ. ಹಾಗಾಗಿ ನಾವು ಹನಿ ನೀರಾವರಿ ವಿಧಾನವನ್ನು ಆಯ್ಕೆ ಮಾಡುತ್ತೇವೆ. ಹನಿ ನೀರಾವರಿ ವಿಧಾನ ಮಾಡುವುದರಿಂದ ನೀರು ಉಳಿಯುತ್ತದೆ, ಸಸ್ಯಗಳು ಚೆನ್ನಾಗಿ ಬೆಳೆಯುತ್ತವೆ, ಸಸ್ಯಗಳಿಗೆ ನಾವು ನಾಶವಾಗುವುದಿಲ್ಲ. ಮತ್ತು ಅತಿ ಹೆಚ್ಚು ನೀರು ಹೋಗಬಾರ್ದು ಸಸ್ಯಗಳಿಗೆ. ಧನ್ಯವಾದಗಳು. ಇದು ಸೂಕ್ಷ್ಮದರ್ಶಕ. ನಾವು ಸೂಕ್ಷ್ಮ ಜೀವಿಗಳನ್ನು ಬರಿಗಣ್ಣಿನಿಂದ ನೋಡಲಾಗುವುದಿಲ್ಲ, ಅದಕ್ಕೆ ಈ ಸೂಕ್ಷ್ಮದರ್ಶಕವನ್ನು ಬಳಸುತ್ತೇವೆ. ಈ ಸೂಕ್ಷ್ಮದರ್ಶಕದ ಮೂಲಕದಿಂದ ನಾವು ಸೂಕ್ಷ್ಮ ಜೀವಿಗಳನ್ನು ನೋಡಬಹುದು. ಇದು ಕಣ್ಣಿಗೆ ಹಾಕ್ತಾ ಇರೋದ್ರಿಂದ ಕಣ್ಣಿನ ಮೊಸರು. ಇದರಿಂದ ಇದು ಹ್ಯಾಂಡಲ್ ಮತ್ತು ಇದು ವಸ್ತುವನ್ನು ಇಡುವುದು. ಅಲ್ಲಿಂದ ಇಲ್ಲಿ ದರ್ಪಣ, ಈ ದರ್ಪಣದಿಂದ ಬೆಳಕು ಪ್ರತಿಫಲನವಾಗಿ ವಸ್ತುವಿನ ಮೇಲೆ ಬಿದ್ದು ವಸ್ತುವು ನಮಗೆ ಒಂದು ಪಟ್ಟಿದ್ದು 10 ಪಟ್ಟಾಗಿ ಕಾಣುತ್ತದೆ. ಇದರಿಂದ ನೋಡುವುದರಿಂದ ಇದು ವಸ್ತುವಿನ ಸಮೀಪ ಇದರಿಂದ ಇದನ್ನು ವಸ್ತು ಮೊಸರು ಎನ್ನುತ್ತೇವೆ. ಈ ಸೂಕ್ಷ್ಮದರ್ಶಕದಿಂದ ನಾವು ಈ ಸೂಕ್ಷ್ಮ ಜೀವಿಗಳನ್ನು ಕಾಣಬಹುದು. ಬರಿಗಣ್ಣಿನಿಂದ ನೋಡಲು ಸಾಧ್ಯವಾಗುವುದಿಲ್ಲ ಸೂಕ್ಷ್ಮ ಜೀವಿಗಳನ್ನು. ಅದಕ್ಕಾಗಿ ಈ ಸೂಕ್ಷ್ಮ ದರ್ಶಕವನ್ನು ನಾವು ಬಳಸುತ್ತೇವೆ. ಧನ್ಯವಾದಗಳು.